ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಶೇಷ ವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ಆತ್ಮೀಯ ವೀಕ್ಷಕರಿಗೆ Kannada Astro Media ಮೂಲಕ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಬಹಳಷ್ಟು ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ. ಯಾರೊಬ್ಬರು ಮೊನ್ನೆ ಕೇಳ್ತಾ ಇದ್ರು, ಏನು ಗುರುಗಳೇ ಯುಗಾದಿಗೆ ಒಂದು ಒಳ್ಳೆ ಯುಗಾದಿಗೆ ರಾಶಿ ಭವಿಷ್ಯ ಅದು ಇದು ಮಾಡಿ ಹಾಕೋದಲ್ವಾ ಅಂತ. ರಾಶಿ ಭವಿಷ್ಯ, ದಿನ ಭವಿಷ್ಯ, ಮಾಸ ಭವಿಷ್ಯ ಅವೆಲ್ಲ ಅಲ್ಲ. ಭಗವಂತ ಫಸ್ಟೇ ಎಲ್ಲನೂ ಬರೆದ್ಬಿಟ್ಟಿರ್ತಾನೆ, ಅದೇ ನಿಜ. ಅದರಲ್ಲಿ ಕೆಲವ್ರು ಏನು ಮಾಡ್ತಾರೆ, ದುಷ್ಟ ಕೃತ್ಯಗಳನ್ನ ಮಾಡೋದು, ಒಂದಷ್ಟು ತೊಂದರೆಗಳನ್ನ ಕೊಡೋದು, ಎಲ್ಲ ಇದು ಒಂಥರ ಆಕಸ್ಮಿಕವಾಗಿ ದುರ್ಘಟನೆಗಳು, ದುರ್ಬುದ್ಧಿಗಳು ಎಲ್ಲ ಬರುವಂಥದ್ದು. ಇಂಥದ್ದೆಲ್ಲ ಇದ್ದಾಗ ಅದಕ್ಕೆ ಒಂದು ಸ್ವಲ್ಪ ವಿಚಿತ್ರವಾಗಿರ್ತಕ್ಕಂಥ ಸಮಸ್ಯೆ ಅಂತ ಹೇಳ್ತೀವಿ. ಅಂತಹ ವಿಚಿತ್ರ ಸಮಸ್ಯೆಗಳಿಗೆ ನಾವು ಅದು ಏನು, ಯಾವ ಥರ ಅದನ್ನು ಪರಿಹಾರ ಮಾಡ್ಕೋಬೇಕು, ಮತ್ತು ಎಂತಹ ಒಂದು ವಿಸ್ಮಯಕಾರಿ ವಿಷಯಗಳಿದೆ ಅಂತಕ್ಕಂಥ ವಿಚಾರವನ್ನು ಮಾತ್ರ ನಮ್ಮ ಚಾನಲಲ್ಲಿ ಹೇಳ್ಕೊಡ್ತೀವಿ. ರಾಶಿ ಭವಿಷ್ಯ ನಿಮ್ಗೆ ಬೇಕಾದರೆ ಎಷ್ಟೋ ವೀಡಿಯೋಗಳನ್ನ ಬಿಟ್ಬಿಟ್ಟಿದ್ದಾರೆ, ಏನೇನೋ ಹೇಳ್ತಾರೆ, ಒಬ್ಬ ಸರಿ ಇದೆ ಅಂತಾನೆ, ಒಬ್ಬ ಸರಿ ಇಲ್ಲ ಅಂತಾನೆ, ಹಿಂಗೆಲ್ಲ ನಡೀತಾ ಇರುತ್ತೆ ಜೀವನದಲ್ಲಿ. ಸೊ ಆದ್ದರಿಂದ ನಾವು ಜ್ಯೋತಿಷ್ಯ ಯಾವುದನ್ನು ಹೇಳೋಕ್ಕೆ ಹೋಗಲ್ಲ. ನಮ್ಮದೆಲ್ಲ ಏನಿದ್ರು ಪ್ರಶ್ನಾಶಾಸ್ತ್ರ, ಪ್ರಶ್ನಾಶಾಸ್ತ್ರ ಮುಖಾಂತರನೇ ನಿಮ್ಮ ಜೀವನದಲ್ಲಿ ಏನಾಗಿದೆ ಅಂತಕ್ಕಂಥ ಒಂದು ವಿಚಾರವನ್ನು ಕರಾರುವಕ್ಕಾಗಿ ಹೇಳ್ತೀವಿ. ಅದಕ್ಕೆಲ್ಲ ಆ ದೀಪಯಕ್ಷಿಣಿ ತಾಯಿನೇ ಮುಖ್ಯ ಕಾರಣ. ಆಮೇಲೆ ಕೆಲವರು ಏನು ಮಾಡಿಬಿಡ್ತಾರೆ, ಭೂತವೈದ್ಯರು ಕೂತ್ಕೊಂಡು ಏನೇನೋ ಹುಡುಕಿ ಏನೇನೋ ವಿಚಾರಗಳು ಸುಮ್ಮ ಸುಮ್ಮನೆ ಏನೇನೋ ತರಲೆ ತರಲೆ ಥರ ಮಾತಾಡ್ತಾ ಇರೋದು. ಒಂದು ಅದಕ್ಕೊಂದು ಕರೆಕ್ಟಾಗಿರ್ತಕ್ಕಂಥ ಒಂದು ಪಾಯಿಂಟ್ ಇಲ್ಲ. ಅಂಥವೆಲ್ಲ ಏನು ಪ್ರಯೋಜನ ಆಗಲ್ಲ. ಕರೆಕ್ಟಾಗಿರ್ತಕ್ಕಂಥ ವಿಚಾರಗಳನ್ನ ಸಾಕ್ಷಿ ಸಮೇತವಾಗಿ ಅಥವಾ ಅದನ್ನು ಪ್ರೂಫ್ ಸಮೇತವಾಗಿ ನಮಗೆ ಗೊತ್ತಿರ್ತಕ್ಕಂಥ ವಿಚಾರಗಳನ್ನ ಹೇಳಿದ್ರೆ ಸತ್ಯವಾಗ್ಲೂ ಅದು ಕರೆಕ್ಟಾಗಿರುತ್ತೆ, ಜನಗಳಿಗೂ ಕೂಡ ಅದರಿಂದ ಅನುಕೂಲ ಆಗುತ್ತೆ. ಅಂತಹ ವಿಚಾರವನ್ನು ನಾವು ನಮ್ಮ ಈ ಒಂದು Kannada Astro Media ಮೂಲಕ ನಿಮಗೆ ತಿಳಿಸ್ತಾ ಇದ್ದೀವಿ. ಸೊ ಹಾಗಾಗಿ ಇವತ್ತಿನ ದಿವಸ ಒಂದು ವಿಶೇಷವಾಗಿರ್ತಕ್ಕಂಥ ತಾಂತ್ರಿಕ ಪ್ರಯೋಗದ ಬಗ್ಗೆ ಹೇಳ್ತಾ ಇದ್ದೀನಿ. ಏನಿದು ತಾಂತ್ರಿಕ ಪ್ರಯೋಗ? ಜಾರಣ, ಮಾರಣ, ಮೋಹನ, ಸ್ತಂಭನ, ಸ್ಥಾಪನ. ಸ್ಥಾಪನ ಅಂದರೆ ಏನಪ್ಪ ಅಂದರೆ, ನಾನು ಹಿಂದಿನ ಎಪಿಸೋಡಲ್ಲಿ ನಿಮ್ಗೆ ಹೇಳ್ದಂಗೆ ಕಪ್ಪು ಪ್ರಯೋಗದ ಬಗ್ಗೆ ಹೇಳಿದ್ದೆ. ಕಪ್ಪನ್ನು ಹಚ್ಚಿ ಜನಗಳಿಗೆ ತುಂಬ ತೊಂದರೆ ಕೊಡ್ತಾರೆ, ಹಾಳು ಮಾಡ್ತಾರೆ ಅಂತ. ಅದೇ ಥರ ಇವತ್ತು ನಾನು ಕುಂಕುಮ ಪ್ರಯೋಗ, ಇದನ್ನು ನಾವು ಕೆಂಪು ಪ್ರಯೋಗ ಅಂತ ಕರೆಯೋಣ. ಕುಂಕುಮ ಪ್ರಯೋಗದಿಂದ ಯಾವ ರೀತಿ ತೊಂದರೆಗಳಾಗುತ್ತೆ, ಏನಿದರ ಒಂದು ರಹಸ್ಯ ಏನು ಅಂತಕ್ಕಂಥದ್ದನ್ನು ಹೇಳ್ತೀನಿ ನೋಡಿ. ಕುಂಕುಮ ಪ್ರಯೋಗವನ್ನು ಮೂರು ರೀತಿಯಲ್ಲಿ ತಾಂತ್ರಿಕದಲ್ಲಿ ತಯಾರು ಮಾಡ್ತಾರೆ. ಒಂದು ಪ್ರಾಣಿಗಳಿಂದ ತಯಾರು ಮಾಡುವಂತಹ ಕುಂಕುಮ, ಒಂದು ನ್ಯಾಚುರಲ್ ಆಗಿ ಏನು ಅರ್ಶನದಿಂದ ಉತ್ಪತ್ತಿಯಾಗಿರುತ್ತೆ ಅಂತಹ ಒಂದು ಕುಂಕುಮ, ಇನ್ನೊಂದು ಕೆಲವು ಗಿಡಮೂಲಿಕೆಗಳನ್ನ ಹಾಕಿ ಮತ್ತು ಕೆಲವು ಅದಕ್ಕೆ ಸಾಮಾನುಗಳು ಹೇಳಬಾರ್ದು, ಕೆಲವೆಲ್ಲ ಲೀಗಲ್ ಇರುತ್ತೆ, ಕೆಲವೆಲ್ಲ ಇಲ್ಲಿಗಲ್ ಇರುತ್ತೆ ಅಂತ ಸಾಮಾನುಗಳನ್ನೆಲ್ಲ ಹಾಕಿ ಅದರಲ್ಲಿ ತಯಾರಿಸುವಂತಹ ಕುಂಕುಮ. ಮೂರು ತರಹ ಕುಂಕುಮಗಳಿಂದ ಮನುಷ್ಯನನ್ನು ಹಾಳು ಮಾಡೋದು. ಅಂದರೆ ಚೆನ್ನಾಗಿರ್ತಾನೆ, ಅಭಿವೃದ್ಧಿಯಾಗಿರ್ತಾನೆ ಅಂದರೆ ಅವನ್ನ ಬೀಳಿಸ್ಬಿಡೋದು, ಹಾಳು ಮಾಡೋದು. ಬನ್ನಿ ನಮ್ಮ ಮನೇಲಿ ಕುಂಕುಮ ತೊಗೊಂಡೋಗಿ ಅನ್ನೋದು, ಮಾಮೂಲಿ ಕುಂಕುಮದ ಜೊತೆ ಈ ಕುಂಕುಮನ ಮಿಕ್ಸ್ ಮಾಡಿ ಅವ್ರಿಗೆ ಹಚ್ಚಿಬಿಡೋದು, ಅಲ್ಲಿಗೆ ಅಲ್ಲಿಂದ ಸ್ಟಾರ್ಟ್ ಇವರಿಗೆ ಪ್ರಾಬ್ಲಮ್. ಇಲ್ಲ ದೇವ್ರದ್ದು ಕುಂಕುಮ ತೊಗೊಂಡೋಗಿ ಅಂತ ತಂದು ಕೊಟ್ಬಿಡೋದು ಮನೆಗೆ, ಎಲ್ಲರೂ ಹಚ್ಕೊಳ್ಳಿ ಒಳ್ಳೇದಾಗುತ್ತೆ ಅನ್ನೋದು. ಇಲ್ಲ ಕುಂಕುಮನ ತೊಗೊಂಬಂದ್ಬಿಟ್ಟು ಯಾರಿಗೂ ಗೊತ್ತಿಲ್ದಂಗೆ ಮನೆಗಳ ಮೂಲೆ ಮೂಲೆಗಳಲ್ಲಿ ಎಸೆಯೋದು, ಬಾತ್ರೂಮಲ್ಲಿ ಬಾತ್ರೂಮಲ್ಲಿ ಎಸೆಯೋದು, ಈ ಥರ ಒಂದು ಮಾಡೋವಂಥದ್ದು. ಇಲ್ಲ ಅಂದರೆ ಯಾವುದಾದ್ರು ಒಂದು ದೊಡ್ಡ ಫ್ಯಾಕ್ಟ್ರಿನೋ ವ್ಯಾಪಾರ ಸ್ಥಳನೋ ಅಲ್ಲಿ ಏನಾದರೂ ಒಂದು ತೊಗೊಂಡೋಗಿ ಅಲ್ಲಿ ಸ್ವಲ್ಪ ಹಾಕೋಕ್ಕೆ ಯಾರ ಕೈಲಾದರೂ ಇಂಡೈರೆಕ್ಟಾಗಿ ಕಳಿಸ್ಬಿಡೋದು. ಸೊ ಇದನ್ನು ನಾವು ಸ್ಥಾಪನ ಪ್ರಯೋಗ ಅಥವಾ ಕುಂಕುಮ ಪ್ರಯೋಗ ಅಂಥೇಳಿ ಕರಿತೀವಿ. ಇಂತಹ ಕುಂಕುಮ ಪ್ರಯೋಗ ಎಷ್ಟು ಡೇಂಜರ್ ಅಂದರೆ ವೀಕ್ಷಕರೇ, ಒಂದು ಮನುಷ್ಯನ ಜೀವನದಲ್ಲಿ ಯಾವುದೋ ಒಂದು ಸ್ಥಾನಕ್ಕೆ ಹೋಗಬೇಕು ಅಂತ ಇರುತ್ತವನು, ಪಾಪ ತುಂಬ ಕಷ್ಟಪಡ್ತಾ ಇದ್ದಾನೆ ಅಂತ ಒಂದು ಸಡನ್ನಾಗಿ ಇಳಿದು ಹಂಡ್ರೆಡಿಂದ ಝೀರೋಗೆ ಬಂದುಬಿಡ್ತಾನೆ. ನಾವು ಇದನ್ನು ಎಷ್ಟೋ ಫಿಲಮ್ ಸ್ಟಾರ್ಗಳು, ರಾಜಕೀಯ ವ್ಯಕ್ತಿಗಳು, ದೊಡ್ಡ ದೊಡ್ಡ ವ್ಯಾಪಾರಸ್ಥರು ಇವ್ರ ಜೀವನದಲ್ಲೆಲ್ಲ ನೋಡ್ಬಿಟ್ಟಿದ್ವಿ. ನನಗೂ ಸುಮಾರಷ್ಟು ನಾವು ಪ್ರಶ್ನೆಗಳು ಹಾಕಿದಾಗ ಆ ಪ್ರಯೋಗದ ಬಗ್ಗೆ ನಮಗೆ ಗೊತ್ತಾಗಿದೆ, ಗೋಚರ ಆಗಿದೆ. ಆದರೆ ಪರಿಹಾರ ಅಂತೂ ಖಂಡಿತ ಇದೆ, ಅದ್ರ ಬಗ್ಗೆ ಹೆದರಬೇಕು ಅಂತಿಲ್ಲ ನೀವು. ಪರಿಹಾರ ಅಂತೂ ಹಂಡ್ರೆಡ್ ಪರ್ಸೆಂಟ್ ನಿಮಗಿದೆ. ಆದರೆ ಈ ಪ್ರಯೋಗ ಮಾಡೋದಿದೆ ನೋಡಿ, ಅದು ಅಂಥ ಒಂದು ಕೆಟ್ಟದ್ದು ಇನ್ಯಾವುದೂ ಇಲ್ಲ. ಅವರು ಎಷ್ಟು ಕಷ್ಟಪಟ್ಟು ಓದಿ ಒಂದು ಶ್ರಮಪಟ್ಟು ಯಾವುದೋ ಒಂದು ಹಂತಕ್ಕೆ ಹೋಗಿರ್ತಾರೆ. ಜಸ್ಟ್ ಒಂದು ತಾಂತ್ರಿಕ ಪ್ರಯೋಗದಿಂದ ಅವ್ರನ್ನ ಹಾಳು ಮಾಡ್ತಾರೆ ಅಂದರೆ ಲೆಕ್ಕ ಹಾಕ್ಕೊಳ್ಳಿ ಎಷ್ಟು ನೀಚ ಬುದ್ಧಿ ಇರ್ಬೋದು. ಹಾಗಾಗಿ ಯಾವತ್ತೂ ಕೂಡ ಈ ಒಂದು ಪ್ರಯೋಗಗಳು ಆದಾಗ ಇಮಿಡಿಯೇಟಾಗಿ ನಾವು ಅದನ್ನು ಏನಿದೆ ಅದರ ಒಂದು ಆ್ಯಕ್ಷನ್, ಆ್ಯಕ್ಷನ್ಗೆ ರಿಯಾಕ್ಷನ್ ಕೊಟ್ಬಿಟ್ರೆ ಅಲ್ಲಿಗೆ ಕ್ಲಿಯರ್ ಆಗುತ್ತೆ. ಆ ಆ್ಯಕ್ಷನ್ನ ಹಂಗೆ ಬಿಟ್ಕೊಂಡು ಹೋದರೆ ದೊಡ್ಡ ಪ್ರಾಬ್ಲಮ್ ಆಗಿ ಜೀವನನೇ ಶೂನ್ಯಕ್ಕೆ ಬಂದ್ಬಿಡುತ್ತೆ. ಹಾಗಾಗಿ ಕುಂಕುಮ ಪ್ರಯೋಗ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥದ್ದು. ಇದನ್ನು ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳಿರ್ಬೋದು, ಸ್ವಂತ ಆದವರೇ ಇರ್ಬೋದು ಅಥವಾ ಹೊರಗಿನವ್ರು ಇರ್ಬೋದು, ಆಯಿತಾ. ದೇಶ ವಿದೇಶಗಳಲ್ಲೆಲ್ಲ ಕೂಡ ಈ ಪ್ರಯೋಗಗಳು ನಡೆಯುತ್ತೆ. ನಮ್ಮ ಲಂಡನ್ನಲ್ಲಿ ಇಂತಹ ಒಂದು ಪ್ರಯೋಗ ಆಗಿತ್ತು, ಕುಂಕುಮ ಪ್ರಯೋಗ. ನನಗೆ ಎಷ್ಟು ಆಶ್ಚರ್ಯ ಆಯಿತು ಅಂದರೆ, ಯು ಕೆ ಅಂತ ದೊಡ್ಡ ದೊಡ್ಡ ದೇಶಗಳಲ್ಲಿ, ಲಂಡನ್ ಅಂತ ದೇಶಗಳಲ್ಲೆಲ್ಲ ಈ ಥರದ್ದೆಲ್ಲ ಪ್ರಯೋಗಗಳಾಗತ್ತೆ, ಇಷ್ಟೆಲ್ಲ ಇದೆ ಅಂದರೆ ನನಗೆ ನಿಜವಾಗ್ಲೂ ಕೇಳಿ ಆಶ್ಚರ್ಯ ಆಯಿತು. ಅಲ್ಲಿ ಇಂಡಿಯಾಗಿಂತನೂ ಜಾಸ್ತಿ ಪ್ರಯೋಗಗಳು ನಡೀತಾ ಇರುತ್ತೆ. ನೋಡಿ, ತಾಂತ್ರಿಕ ಪ್ರಯೋಗ ಯಾರಿಗೂ ಗೊತ್ತಾಗಲ್ಲ. ಸೊ ಜಪಗಳು ಸಿದ್ಧಿಗಳು ಅಷ್ಟೇ, ಅಲ್ಲಿ ಅಲ್ಲಿ ಕೂತ್ಕೊಂಡು ಮಾಡ್ತಾರೆ, ಅಷ್ಟು ಚೆನ್ನಾಗಿ ಅವರು ಮಾಡಿಕೊಂಡು ಸಿದ್ಧಿ ಪಡ್ಕೋತಾರೆ. ಅದಕ್ಕೆ ದೇಶ ಕಾಲ ಗೀಲ ಇಲ್ಲ ಯಾವುದೂ ಇಲ್ಲ. ಮಾಡುವಂಥ ಸಿದ್ಧಿ ಆಗಲಿ ಮಾಡುವಂಥ ಪ್ರಯೋಗ ಆಗಲಿ ಅಷ್ಟು ಒಳ್ಳೇದು ಮಾಡಿದ್ರೆ ಒಳ್ಳೆ ಪ್ರಯೋಗ ಒಳ್ಳೇದು ನಡೆಯುತ್ತೆ. ಕೆಟ್ಟದ್ದು ಮಾಡಿದಾಗ ಜನರು ಮ ತುಂಬ ಕಷ್ಟಕ್ಕೆ ಬೀಳ್ತಾರೆ, ಅನುಭವಿಸ್ತಾರೆ. ಹಾಗಾಗಿ ಈ ಕುಂಕುಮ ಪ್ರಯೋಗ ವಿಧಾನ ಹೇಳಿದೆ ನಾನು, ಮೂರು ವಿಧಾನದಲ್ಲಿ ಮಾಡ್ತಾರೆ ಅಂತ. ಪ್ರಾಣಿಗಳಲ್ಲಿ ಮಾಡಿದಾಗ ಆ ಕುಂಕುಮವನ್ನು ರೆಡಿ ಮಾಡಿ ಹಚ್ಚಿದಾಗ ಅಥವಾ ಏನಾದ್ರು ಊಟಕ್ಕೆ ಗೀಟಕ್ಕೆ ಮಾಡಿ ಕೊಟ್ಟಾಗ ಅದು ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಎಫೆಕ್ಟ್ ಮಾಡಿಬಿಡುತ್ತೆ, ತುಂಬ ಕಷ್ಟ ಕೊಟ್ಬಿಡುತ್ತೆ. ಅದೇ ಈ ಕೆಲವು ಮೂಲಿಕೆಗಳಿಂದ ಅದನ್ನು ರೆಡಿ ಮಾಡಿ ಹಾಕಿದಾಗ ಒಂದು ಸೆವೆಂಟಿ ಪರ್ಸೆಂಟಷ್ಟು ಅದು ಚೆನ್ನಾಗಿ ತೊಂದರೆಯನ್ನು ಕೊಡುತ್ತೆ. ಅಥವಾ ಅರ್ಶಿಣದಿಂದ ಮಾಡಿರೋವಂಥ ಕುಂಕುಮದಲ್ಲಿ ಮಾಡಿದಾಗ ಒಂದು ಟ್ವೆಂಟಿ ಫೈಯಿಂದ ತರ್ಟಿ ಫೈವ್ ಪರ್ಸೆಂಟ್ ತನಕ ಇದು ತೊಂದರೆಯನ್ನು ಕೊಡುತ್ತೆ. ಈ ಥರ ಮೂರು ವಿಧಾನಗಳಿದೆ. ಇದನ್ನು ಹೊಲ ಗದ್ದೆಗಳಲ್ಲಿ ಹಾಕ್ಬಿಡ್ತಾರೆ ಕೆಲವರು. ಹೊಲದಲ್ಲಿ ಚೆನ್ನಾಗಿ ಫಸಲು ಬರ್ತಾಯಿದ್ರೆ ಅಲ್ಲಿ ಏನೋ ಒಂಥರ ತೊಂದರೆಗಳಾಗಿ ಎಲ್ಲ ಹೋಗ್ಬಿಡೋದು. ಒಳ್ಳೊಳ್ಳೆ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಲ್ಲಿ ಮನೆಗಳೆಲ್ಲ ಹಾಕ್ಬಿಡೋದು, ಆ ಮನೆ ಕೆಲಸನೇ ನಡೆಯಲ್ಲ, ಮನೆ ಪೂರ್ಣ ಮಾಡೋಕ್ಕೆ ಆಗಲ್ಲ. ಈ ಥರದ್ದೆಲ್ಲ ಬೇಕಾದಷ್ಟು ಸಮಸ್ಯೆಗಳನ್ನ ನಾವು ನೋಡಿದ್ದೀವಿ. ಇಪ್ಪತ್ತ್ಮೂರು ವರ್ಷ ಸರ್ವೀಸಲ್ಲಿ ಬಹಳಷ್ಟು ಸಮಸ್ಯೆಗಳು ನಡೆದಿರೋಂಥ ಅನ್ನೋದು ನಾವು ನೋಡಿ ನೋಡಿರೋದ್ರಿಂದ ಇದ್ರ ಬಗ್ಗೆ ಬಹಳ ಕೇರ್ಫುಲ್ ಆಗಿರಬೇಕು ಅಂತ ನಾನು ಜನಗಳಿಗೆ ಹೇಳ್ತೀನಿ. ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಹೋಗ್ತೀರಾ, ಚಿಕ್ಕ ಮಕ್ಕಳನ್ನ ಯಾರ್ದಾದ್ರು ಮನೇಲಿ ಕರ್ಕೊಂಡೋಗ ಅವ್ರಿಗೆ ಹಚ್ಬಿಟ್ರೆ ಪಾಪ ಆ ಮಕ್ಕಳು ಹೆಂಗಾಗ್ಬಿಡುತ್ತೆ ಅಂದರೆ, ಗುಂಡು ಗುಂಡಕ್ಕೆ ಚೆನ್ನಾಗಿರೋ ಅಂಥ ಮಗು ಸಣ್ಣಕ್ಕಾಗಿ ಇನ್ನೇನು ಹೋಗೋಂಥ ಪರಿಸ್ಥಿತಿಗೆ ಬಂದುಬಿಟ್ಟಿದೆ. ಅದನ್ನೆಲ್ಲ ಕ್ಲಿಯರ್ ಮಾಡಿ ನಾವು ಆ ಮಗುಗೆ ರಿಲೀಫ್ ಮಾಡಿಕೊಟ್ಟಿದ್ದೀವಿ. ಈ ಥರದ್ದೆಲ್ಲ ಇದೆ. ಯಾರೋ ಒಬ್ಬರು ಈ ಶನಿ ಮಹಾತ್ಮನ ಒಂದು ದೇವಸ್ಥಾನ, ಅದು ಆ ದೇವಸ್ಥಾನ ಮಾಡಿ ಇಟ್ಕೊಂಡ್ಬಿಟ್ಟಿದ್ದ ಅಯ್ಯಪ್ಪ. ಹೋದವ್ರಿಗೆ ಏನಾದರೂ ಆ ಕುಂಕುಮ ಹಚ್ಕೊಂಡ್ಬಿಟ್ರೆ ಸಾಕು, ಮತ್ತೆ ಏ ದೇವಸ್ಥಾನಕ್ಕೆ ಹೋಗ್ಬೇಕು ದೇವಸ್ಥಾನಕ್ಕೆ ಹೋಗ್ಬೇಕು. ಏನು ಪ್ರತಿ ದಿವಸನೂ ದೇವಸ್ಥಾನಕ್ಕೆ ಶನಿಮಹಾತ್ಮನ ದೇವಸ್ಥಾನಕ್ಕೆ ಹೋಗೋದನ್ನ ನೋಡಿದ್ದೀರಾ? ಶನಿ ಶನಿವಾರ ಹೋದರೆ ಸರಿ, ಪ್ರತಿ ದಿವಸನೂ ಶನಿಮಹಾತ್ಮನ ದೇವಸ್ಥಾನಕ್ಕೆ ಕೊಡೋಗೋದು, ಇರೋಷ್ಟು ದುಡ್ಡು ಚಿನ್ನ ಗಿನ್ನ ಎಲ್ಲ ಹಾಕ್ಬಿಡೋದು. ಅವನು ಇವಾಗೆಲ್ಲ ಚೆನ್ನಾಗಿ ಒಳ್ಳೆ ಚೆನ್ನಾಗಿ ಮಾಡಿಕೊಂಡು ಅವನು ಇವಾಗ ಫುಲ್ ಡೆವಲಪ್ ಆಗಿಬಿಟ್ಟಿದ್ದಾನೆ, ಚೆನ್ನಾಗಿ ಕುಂಕುಮ ಇದು ಚಿನ್ನ ಗಿನ್ನ ಎಲ್ಲ ಏರಿಸ್ಕೊಂಡು ಆರಾಮಾಗಿದ್ದಾನೆ.
ಅಂಥ ಒಂದು ನೀಚ ಕೃತ್ಯಗಳು. ಆದರೆ ಯಾವುದಾದ್ರು ಒಂದು ಟೈಮಲ್ಲಿ ಇದ್ದೇ ಇದೆ. ಕೆಟ್ಟ ಕೆಲಸ ಮಾಡೋರಿಗಂತೂ ಖಂಡಿತವಾಗ್ಲೂ ದೇವರು ಭಗವಂತ ಬಿಡೋದಿಲ್ಲ, ಶಿಕ್ಷೆಯನ್ನು ಕೊಟ್ಟೇ ಕೊಡ್ತಾನೆ. ಆದ್ದರಿಂದ ಆದಷ್ಟು ಕೂಡ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸೋಣ, ಒಳ್ಳೆಯದನ್ನೇ ಮಾಡೋಣ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.